ಈ ಥರ ಕಾಯಿಲೆಗಳು ಬಂದಾಗ ಪರಿಹಾರ ಕೊಡೋದು ಯಾವುದು ಅದೇ ಒನ್ ಟೈಮ್ ಏನೋ ಒಂದು ಸಲ ನಡೆದಿತ್ತು ಅಷ್ಟೇ. ಅದನ್ನು ಏನೇ ನಾನು ಪರಿಶೀಲನೆ ಮಾಡ್ತೀನಿ, ಅದು ಯಾವ ಥರ ಮಾಡಿದರು ಹೇಗೆ ಅಂತ ನಾನು ನೋಡ್ಬಿಟ್ಟು ಹೇಳ್ತೀನಿ.
ಈಗ ನಾವು ಕೇರಳದಲ್ಲೆಲ್ಲ ಆನೆ ತುಳಿದು ಇದಾಗಿದೆ ಅದಾಗೆಲ್ಲ ಕೊಟ್ಟಿದ್ದಾರೆ.
ಈಗ ಹೊರ ರಾಜ್ಯಗಳಲ್ಲಿ ಆದಾಗ ಏನೋ ಇನ್ಸಿಡೆಂಟ್ ನಡೆದಾಗ
ನಮ್ಮಲ್ಲಿ
ಇಲ್ಲ, ಈ ಥರ ಒಂದು ಈ ಪ್ರಕೃತಿ ವಿಕೋಪ ಕೆಲವು ಆ ಕಾಯ್ದೆ ಅಡಿಯಲ್ಲಿ ಕೆಲವು ಪರಿಹಾರ ಕೂಡ ಹೇಳ್ತಾರೆ ಅವಕಾಶ ಇರ್ತದೆ.
ರಾಜ್ಯದಿಂದ ಪರಿಹಾರ ಹೋಗುತ್ತೆ. ಈಗ
ಮತ್ತು ಕೆಲವು ಎಲ್ಲ ಮಾನದಂಡ ಇರ್ತದೆ. ಮತ್ತು ಈ ಥರ ಈ ಆನೆ ಹಾವಳಿ ಅದರಿಂದನೂ ಕೂಡ ಪ್ರಾಣಿಗಳಿಂದ ಆಗುವಂಥದ್ದು ಅದು ಕಾಯ್ದೆ ಅಡಿಯಲ್ಲಿ ಬರ್ತದೆ. ಇದು ಯಾವುದೇ ಕಾಯ್ದೆಯಲ್ಲಿ ಬರೋದಿಲ್ಲ, ಇದೊಂದು ಆ ವಿವೇಚನೆ ಮೇಲೆ ಆಗಿರುವಂಥದ್ದು. ಯಾವುದೋ ಒಂದು ವರ್ಷದಲ್ಲಿ ಆಗಿದೆ. ಆದರೂ ಅದನ್ನು ನಾನು ಪರಿಶೀಲನೆ ಮಾಡ್ತೀನಿ ಹೇಗಿದೆ ಅಂತ.
ಸರ್, ಈ ಮಂಗನ ಕಾಯಿಲೆ ಹೊಸದಾಗಿ ಬಂದಿರೋದಲ್ಲ, ತುಂಬ ವರ್ಷಗಳಿಂದ ಇದೆ. ಇದೊಂದು ಸೀಮಿತ ಪ್ರದೇಶಕ್ಕೆ ಆಗಿದೆ ಅಂತ ಸರ್ಕಾರ ನಿರ್ಲಕ್ಷ್ಯ ತೋರ್ತಾ ಇದೆಯಾ ಅಥವಾ?
ನಿರ್ಲಕ್ಷ್ಯ ಏನಿಲ್ಲ, ನಿರ್ಲಕ್ಷ್ಯ ಏನು ತೋರ್ತಾ ಇಲ್ಲ.
ಅಲ್ಲ, ಲಸಿಕೆ ಇನ್ನೂ ಬಂದಿಲ್ಲ.
ಯಾಕೆಂದರೆ ಲಸಿಕೆ ಬಗ್ಗೆನೂ ನಾನು ದೆಹಲಿಗೆ ಹೋಗಿದ್ದೆ, ಅವ್ರಿಗೂ ಕೂಡ ಮಾತನಾಡಿಸಿ, ಆಮೇಲೆ ನೀವು ಲಸಿಕೆ ಹಿಂದೆ ಇದ್ದಂಥ ಲಸಿಕೆ ಅದು ಈಗ ಪ್ರಯೋಜನ ಇಲ್ಲ ಅಂತ ಅದೆಲ್ಲ ಆದಮೇಲೆ ಹೊಸ ಲಸಿಕೆ ಮಾಡೋದಕ್ಕೂ ಕೂಡ ನಾವು ಸಂಪರ್ಕ ಮಾಡಿ ಅವರೀಗ ಹೈದರಾಬಾದ್ ಸಂಸ್ಥೆ ಜೊತೆ ಮಾತುಕತೆ ಮಾಡಿ ಅವರು ಲಸಿಕೆ ತಯಾರಿಕೆಯಲ್ಲಿದ್ದಾರೆ. ಅವ್ರು ಹೇಳ್ತಾರೆ ಬರೋ ವರ್ಷಕ್ಕೆ ಲಸಿಕೆ ನಾವು ತೊಗೊಂಬರ್ತೀವಿ ಅಂತ. ಅಲ್ಲಿ ಏನು ಹೈದರಾಬಾದಲ್ಲಿ ಇಂಡಿಯನ್ ಇಮ್ಯುನಾಲಜಿಕಲ್ ಸೆಂಟರ್ ಇದೆ, ಅವ್ರಿಗೆ ದುಡ್ಡು ಕೂಡ ಕೊಡ್ಸಾಗಿದೆ ಮತ್ತು ಅವರು ಆ ಪ್ರೊಸೆಸ್ಸಲ್ಲಿದ್ದಾರೆ. ಆದ್ದರಿಂದ ಅದು ನಡೀತಾ ಉಂಟು. ಅದು ಬರೋ ವರ್ಷಕ್ಕೆ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದೊಂದು ನೋಡೋಣ. ಸೊ ನಾವೇನು ನಿರ್ಲಕ್ಷ್ಯ ತೋರಿಸುವಂಥ ಪ್ರಶ್ನೆನೇ ಬರೋದಿಲ್ಲ. ಯಾಕೆ ನಾನು ಡಿಸೆಂಬರ್ಲೂ ಒಂದು ಪೂರ್ವಭಾವಿ ಸಭೆ ಮಾಡಿ ಈ ಏನೇನು ಕ್ರಮಗಳು ತಗೋಬೇಕು, ಎಚ್ಚರಿಕೆಯಿಂದ ಇರಬೇಕು, ಬೇರೆ ಏನೇನು ಸವಲತ್ತುಗಳು ನೀಡಬೇಕು, ಅದೆಲ್ಲ ಕೂಡ ನಾನು ವಿಚಾರ ಎಲ್ಲ ಒಂದು ಸಭೆಯನ್ನೇ ಮಾಡಿದ್ದೇನೆ.
ಈಗ ಜನಿವಾರ ಇಶ್ಯೂ ಎಲ್ಲಿವರೆಗೆ ಬಂತು?
ಜನಿವಾರದ ಇಶ್ಯೂ ನೋಡಿ, ಈಗಾಗಲೇ ಅದ್ರ ಬಗ್ಗೆ ನಾನು ಎಲ್ಲ ಕಮೆಂಟ್ ಮಾಡಿದ್ವಿ. ಅದು ಸರಿಯಲ್ಲ, ಆ ಥರ ಎಲ್ಲ ಮಾಡಬಾರ್ದು. ಯಾರೋ ಒಬ್ಬರು ಈ ಥರ ಮಾಡಿದ್ದಕ್ಕೆ ಖಂಡಿತ ಅದು ಎಲ್ರಿಗೂ ಕೆಟ್ಟ ಹೆಸರು. ಅದ್ರ ಬಗ್ಗೆ ಈಗಾಗಲೇ ಅವ್ರಿಗೆ ಇವತ್ತು ನಾನು ಪೇಪರ್ ನೋಡಿದೆ, ಉನ್ನತ ಶಿಕ್ಷಣ ಸಚಿವರು ಕೂಡ ಹೇಳಿಕೆ ಕೊಟ್ಟಿದ್ದಾರೆ, ಅವರಿಗೆ ಪರ್ಯಾಯವಾಗಿ ಅದನ್ನು ತಗೊಳ್ಳೋದಕ್ಕೆ ನಾವು ಅವಕಾಶ ಮಾಡಿಕೊಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಆದ್ದರಿಂದ ಮತ್ತು ಅದರ ಮುಂದಿನ ಕ್ರಮ ತಗೊಳ್ತಾರೆ. ಅಂದರೆ ಇಂಥದ್ದೆಲ್ಲ ಕೆಲವ್ರದ್ದೆಲ್ಲ ಒಂದು ಬೇರೆ ಬೇರೆ ಪೂರ್ವಾಗ್ರಹ ಪೀಡಿತವಾದಂಥ ಮನಸ್ಸುಗಳು, ಅದು ನಮ್ಮ ಸಮಾಜದಲ್ಲಿ ಇಂಥ ಘಟನೆಗಳಾಗಬಾರ್ದು. ಅದನ್ನು ನಾನು ಖಂಡಿಸಿದ್ದೇನೆ. ಪೇರೆಂಟ್ಸ್ ಮೀಟಿಂಗ್ ಆಯಿತಾ? ಕೆಲಸಗಳು ಬಹುಶಃ ಅವತ್ತಕ್ಕೆ ಸಹಾಯ ಆಗುವಂಥದ್ದು ಆಗ್ಬೋದು, ಅಥವಾ ಆ ಒಂದು ಸದ್ಯದ ಒಂದು ಪರಿಸ್ಥಿತಿಗೆ ಅನುಕೂಲ ಆಗುವಂಥದ್ದು ಆಗ್ತದೆ. ಆದರೆ ಈ ಥರ ಸಂಸ್ಥೆಗಳನ್ನು ನಾವು ನಿರ್ಮಾಣ ಮಾಡಿದಾಗ ಅದು ಒಂದು ಪರ್ಮನೆಂಟಾಗಿ ಒಂದು ಸಮಾಜದಲ್ಲಿ ಉಳಿಯುವಂಥ ಕೆಲಸ ಮತ್ತು ನಮ್ಮ ಸಮಾಜವನ್ನು ಕಟ್ಟುವಂಥ ಕೆಲಸ ಇದು. ಯಾಕೆ ಅಂತ ಹೇಳಿದ್ರೆ ಯಾವುದೇ ಒಬ್ಬ ವ್ಯಕ್ತಿ ಕೆಲವು ಸಾಧನೆಗಳು ಮಾಡ್ಬೋದು, ಆದರೆ ಆ ಎಷ್ಟೇ ಅವರು ಒಬ್ಬ ವ್ಯಕ್ತಿ ಮಾಡೋಕ್ಕೆ ಹೋದರೂ ಕೂಡ ಅದರ ಜೊತೆಯಲ್ಲಿ ಏನು ಇನ್ಸ್ಟಿಟ್ಯೂಷನ್ಸ್ ಸಂಸ್ಥೆಗಳು ಇಲ್ಲದೆ ಹೋದರೆ ಅದು ಜಾಸ್ತಿ ದಿವಸ ಉಳಿಯೋದಿಲ್ಲ.
ಆ ಸಂಸ್ಥೆಗಳನ್ನು ನಿರ್ಮಾಣ ಮಾಡೋದೇ ಬಹಳ ಮುಖ್ಯ. ಒಂದು ಪ್ರಗತಿಪರ ಅಥವಾ ಒಂದು ಅಭಿವೃದ್ಧಿ ಹೊಂದಿರುವಂಥ ದೇಶ ಅದು ಯಾವುದೇ ಆಗಿರಲಿ, ಅಂಥ ದೇಶಗಳಲ್ಲಿ ನಾವು ನೋಡಿದಾಗ ಆ ದೇಶದಲ್ಲಿರುವಂಥ ಏನು ಮೂಲ ಸಂಸ್ಥೆಗಳೇನಿದೆ ಅದರ ಬೆಳವಣಿಗೆ ನೋಡಿ ನಾವು ಹೇಳ್ಬೋದು ಆ ದೇಶದ ಬೆಳವಣಿಗೆ ಹೇಗಾಗಿದೆ, ಅದು ಒಂದು ಅಭಿವೃದ್ಧಿ ಹೊಂದಿರುವಂಥ ದೇಶ ಆಗಿದೆಯಾ ಇಲ್ವಾ, ಅಥವಾ ಅಭಿವೃದ್ಧಿ ಹೊಂದುವಂಥ ಒಂದು ಸಾಮರ್ಥ್ಯ ಪಡೆದಿದೆಯಾ ಇಲ್ವಾ ಅಂತ ಕೂಡ ನಾವು ಅದನ್ನು ಗೆಸ್ ಮಾಡೋದಕ್ಕೆ ಆಗ್ತದೆ. ಅದಕ್ಕೆ ಇವತ್ತು ನಮ್ಮ ಭಾರತ ದೇಶದಲ್ಲಿ ಸಂಸ್ಥೆಗಳನ್ನು ಕಟ್ಟಿರೋದಕ್ಕೋಸ್ಕರ ಇವತ್ತು ಈ ದೇಶ ವಿಶ್ವಮಟ್ಟದಲ್ಲಿ ತನ್ನದೇ ಆದಂಥ ಒಂದು ಸ್ಥಾನವನ್ನು ಇವತ್ತು ಪಡ್ಕೊಂಡಿರ್ತಕ್ಕಂಥದ್ದು. ಸ್ವತಂತ್ರ ಬಂದ ನಂತರ ಕೂಡ ಅನೇಕ ಜನ ಅನೇಕ ಸಂಸ್ಥೆಗಳನ್ನು ಅವಾಗ ಕಟ್ಟಿದ್ರು. ವಿದ್ಯಾಸಂಸ್ಥೆಗಳು, ವೈದ್ಯಕೀಯ ಸಂಸ್ಥೆಗಳು, ಸಂಶೋಧನಾ ಸಂಸ್ಥೆಗಳು, ಅನೇಕ ಉದ್ದಿಮೆಗಳು. ಅಂದಿನ ಸಮಯದಲ್ಲಿ ಈ
ಸಲ್ಲಿಸಿದಾಗ ಅಲ್ಲಿ ಯಾವುದೇ ರೀತಿಯ ತಾರತಮ್ಯ ಇಲ್ಲದೇ ಆ ಭಾಗದಲ್ಲಿ ಆ ಜನಗಳಿಗೆ ಸೇವೆ ಸಿಗೋದಕ್ಕೆ ಅನುಕೂಲವಾಗುತ್ತೆ. ಆ ರೀತಿಯ ವ್ಯವಸ್ಥೆ ಮುಂದೆ ಬರಲಿ ಅನ್ನೋಂಥ ಮಾತನ್ನು ಹೇಳಕ್ಕೆ ಬಯಸ್ತೇನೆ ನಾನು. ಅದ್ರ ಜೊತೆಯಲ್ಲಿ ಇವತ್ತೇನು ಆಯುರ್ವೇದಿಕ ಇದ್ರ ಬಗ್ಗೆ ಸಾಕಷ್ಟು ಕಾಗೇರಿ ಕೂಡ ಹೇಳಿ ಹೋದ್ರೀಗ. ಆಯುರ್ವೇದಿಕ್ ಅಂದ ತಕ್ಷಣ ನಮ್ಮ ಗ್ರಾಮೀಣ ಭಾಗದಲ್ಲಿ ಅನೇಕ ನಾಟಿ ವೈದ್ಯರನ್ನು ಇವತ್ತು ನಾವು ನೋಡ್ತಾ ಇದ್ದೀವಿ ನಾವು. ಆ ನಾಟಿ ವೈದ್ಯರು ಕೂಡ ನಶಿಸಿ ಹೋಗ್ತಕ್ಕಂಥದ್ದು, ಅದು ಆಗಬಾರ್ದು. ಅದು ಆಗಬಾರ್ದು ಅಂತಂದರೆ ಇಂಥ ಸಭೆ ಸಮಾರಂಭದಲ್ಲಿ ಕೂಡ ಅಂಥ ವೈದ್ಯರನ್ನು ಗುರುತಿಸೋದ್ರ ಮುಖಾಂತರ ಅವರಲ್ಲಿರ್ತಕ್ಕಂಥ ಅನೇಕ ರೋಗಿಗಳಿಗೆ ಅವರಲ್ಲಿರ್ತಕ್ಕಂಥ ಗಿಡಮೂಲಿಕೆಯ ಔಷಧ ರೂಪದಲ್ಲಿ ಏನು ಅವರ ಚಿಕಿತ್ಸೆಯನ್ನು ಪಡ್ತಾ ಇದ್ದಾರೋ ಅವರನ್ನು ಕೂಡ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಅವರನ್ನ ಗುರುತಿಸೋದ್ರ ಮುಖಾಂತರ ಅವರ ಅನೇಕ ವಿಚಾರಗಳನ್ನು ಇಂಥ ಒಂದು ವೇದಿಕೆಗಳ ಮುಖಾಂತರ ನಮ್ಮ ಆಯುರ್ವೇದಿಕ್ ವಿದ್ಯಾರ್ಥಿಗಳು ಕೂಡ ಅವರಿಗೆ ಕೂಡ ಅನೇಕ ಸಂದೇಶಗಳನ್ನು ಅವ್ರ ಮುಖಾಂತರ ಪಡೆದಾಗ ಅವರು ಕೂಡ ಹೆಚ್ಚಿನ ರೀತಿಯ ನಮ್ಮ ಶಶಿಭೂಷಣ್ ಹೆಗಡೆ ಅವರು ಕೂಡ ಮಾಡಿಕೊಡ್ಬೇಕು ಅನ್ನೋಂಥ ವಿನಂತಿಯನ್ನು ಈ ಸಮಯ ಹೇಳಕ್ಕೆ ಬಯಸ್ತೀನಿ ನಾನು. ಒಟ್ಟಿನಲ್ಲಿ ನಾವೆಲ್ಲರೂ ಕೂಡ ಆಯುರ್ವೇದಿಕ್ ಇರ್ಬೋದು, ಮೆಡಿಕಲ್ ಇರ್ಬೋದು, ಯಾವುದೇ ರೀತಿಯ ಶಿಕ್ಷಣ ಆದರೂ ಕೂಡ ನಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು.